ಇದು ಹೊಸ ವಿಡಿಯೋಗೆ ಸುಸ್ವಾಗತ. ಇದು ನನ್ನ ನ್ಯೂ ಬ್ಲಾಗ್. ಇವತ್ತು ರಾಖಿ ಅವ್ರ ಮನೇಲಿ ಇಟ್ಕೊಂಡು ಇಲ್ಲಿಂದ ಜರ್ನಿ ಸ್ಟಾರ್ಟ್ ಮಾಡ್ಬೇಕು ನಾವು ಒಂದು ಐದು ನಿಮಿಷಕ್ಕೆ. ಇಲ್ಲಿ ನೋಡ್ಬೋದು ಆರ್ ಎಕ್ಸ್ ಬರ್ರಿ ಬೈ. ರಾಖಿ ಅವ್ರ ಮನೇಲಿ ಹಂಗೆ ಆರ್ ಎಕ್ಸ್ ಇತ್ತು, ನೋಡೋಣ ಅಂದ್ಬಿಟ್ಟು ಒಂದು ರೌಂಡ್ ಎತ್ಕೊಂಡು ಹೋಗ್ತಾ ಇದ್ದೀನಿ. ಕೆಳಗಮ್ಮೆ ಗೇರು ಇಲ್ಲ, ಅವರು ನನಗೆ ಓಡ್ಸಕ್ ಬರಲ್ಲ. ಕೊನೆಗೂ ನನ್ನ ಆರ್ ಎಕ್ಸ್ ಅಲ್ಲಿ ಒಂದು ರೋಡ್ ಹೋಗ್ಬೇಕು ಅನ್ಕೊಂಡೆ, ನನಗೆ ಗೇರೇ ಹಾಕಕ್ಕೆ ಬರ್ತಾ ಇಲ್ಲ. ಏನು ಮಾಡೋದು ಹೇಳಿ ನೋಡೋಣ, ಮುಂದಿನ ದಿನದಲ್ಲಿ ಓಡ್ಸೋಣ, ಗಾಡಿಯೇ ತೊಗೊಳೋಣ ಮುಂದಿನ ದಿನದಲ್ಲಿ. ಆದರೆ ಆದರೆ ಆರ್ ಎಕ್ಸ್ ಮಾತ್ರ ಆರ್ ಎಕ್ಸ್, ಆ ಸ್ಪೀಡು, ಆ ಸೌಂಡು, ಆ ಲುಕ್ಕು, ಆರ್ ಎಕ್ಸ್ ಅಂತೂ ಸೂಪರ್. ಇವಾಗ ನಾವು ಇಲ್ಲಿಂದ ಓಡೋ ಸಮಯ. ಇದು ನಮ್ಮ ಬ್ಯಾಗು, ಇದು ನಮ್ಮ ಎರಡು ತೊಗೊಂಡು ಇಲ್ಲಿಂದ ಹೊರಡಬೇಕು.
यार ये पेमेंट्स कितनी आसान हो गई ना।
ನಡೀರಿ ಹೋಗೋಣ. ಕೊನೆಗೂ ಇಲ್ಲಿಂದ ಕಲಬುರಗಿಗೆ ಹೊರಟಿದ್ದೀನಿ. ಆಂಟಿ ಬಾಯ್, ತುಂಬ thanks. ಹಾಂ ಹೋಗತ್ತೀನಿ, ತುಂಬ thanks aunty. ಇರಿ ಪಾ, ನೀರು. Bye bro, bye aunty, bye bro.
YouTuber YouTuber.
ಇವ್ರು ರಾಖಿ ಅದಾರ, ರಾಖಿ. ಬಾಯ್ ಬಾಯ್. ಇವಾಗ ನಮ್ಮ ಟಿಫಿನ್ ಟೈಮು. ಇವಾಗ ನಾನು ನಮ್ಮ ರಾಖಿಯವರು ಟಿಫನ್ ತಿನ್ಕೊಂಡು ಇಲ್ಲಿಂದ ಕಲಬುರಗಿಗೆ ಹೋಗ್ಬೇಕು.
ಏನು ಹೇಳಿದ್ರು? ಹೇಳಿರಾ?
ಪೂರಿ, ಇಡ್ಲಿ, ವಡಾ, ದೋಸೆ.
Idli bro. Bye bye Rakhi bro. Okay bro ಅಂತ ಹೋಗ್ತವ್ರೆ. ಬಾಯ್ ಬ್ರೋ, ಹುಷಾರು. ಸ್ಟ್ಯಾಂಡ್ ಬ್ರೋ. ತಮ್ಮವ್ರನ್ನೆಲ್ಲ ಕೇಳಿದ, ಅಮ್ಮವ್ರನ್ನ ಕೇಳಿದ ಅಂತ ಹೇಳ್ರಿ. ರಾಖಿ ಬ್ರೋ ಅಂತ ಮನೆ ಹೆಲ್ಪ್ ಮಾಡಿದ್ರು. ಅವ್ರ ಮನೇಲಿ ಉಳ್ಕೊಳಕ್ ಸ್ಥಳ ಕೊಟ್ಟರು, ಹಾಗೆ ಊಟ ಮಾಡಿಸಿದ್ರು. ಚೆನ್ನಾಗಿ ಒಂದು ಫ್ರೆಂಡ್ ಥರ ನೋಡ್ಕೊಂಡ್ರು. ಅವ್ರಿಗೆ ನಮ್ಮ ಕಡೆಯಿಂದ ತುಂಬ thanks. ಇವಾಗ ನಾವು ಕಲಬುರಗಿಗೆ ಹೊಂಟೀವಿ. ಇದು ನನ್ನ ಎರಡನೇ ದಿನದ ಪಾದಯಾತ್ರೆ. ಕಂಪ್ಲೀಟಾಗಿ ಒಂದು ಡಿಸ್ಟಿಕ್ ಮುಗ್ದಿದೆ. ಅಲ್ಲಿ ನೋಡ್ರಪ್ಪ, ಯಾರೋ ಬಣ್ಣ ಟ್ಯಾಕ್ಸಿ ಟ್ಯಾಕ್ಸಿಯಲ್ಲಿ ನಮ್ಮನ್ನು ಕಣ್ಣಿಡ್ದು ಕಣ್ಣಿಡ್ದು ಬರಕತ್ತಾರೆ.
ಎಲ್ಲಿ ಗುರು?
ಅಣ್ಣ ಕಲಬುರಗಿ ಹೊಂಟೀನಿ.
ಕಲ್ಬುರ್ಗಿನಾ?
ಹಾಂ, ಆರಾಮದಿರಾ?
ನೋಡಿದೆ, ಖುಷಿ ಆಯಿತು. ಮತ್ತೆ
ಹಾಂ, ತುಂಬ thanks ಅಣ್ಣ. ಎಲ್ಲಿಗೆ ನೀವು?
ಇಲ್ಲ, ನಾವು ಕಂಪ್ನಿಯಲ್ಲಿ ಜಾಬ್ ಜಾಬ್ ಮಾಡ್ತೀವಿ.
ಹೌದಾ?
ಹಾಂ,
ಬಾ ಅಣ್ಣ, ತುಂಬ ಖುಷಿ ಆಯ್ತು ಬಂದು ಮಾತಾಡ್ಸಿದ್ರಲ್ಲ, ಇಷ್ಟೇ ಸಾಕು.
ಹೌದಾ? ಇಲ್ಲ, ನಾನು ನೀವೇನಾ ಇಲ್ಲ ಅಂತ ಕನ್ಫ್ಯೂಸ್ ಆಯಿತು, ಅದಕ್ಕೆ ಒಂದು ಕೂಗಾಗಿದೆ ಅಷ್ಟೇ. ಸರಿ, ಇದು ಏನಾದರೂ ಟೀ ಕಾಫಿ?
ಹಾಂ, ಬಾ ಅಣ್ಣ, ತುಂಬ thanks ಅಣ್ಣ, ಬಾಯ್. ಇಲ್ಲ ಇಲ್ಲ ಅಣ್ಣ, ಸಾಕು, ಇಷ್ಟೇ ಬಂದು ಮಾತಾಡ್ಸಿರಲ್ಲ ಇಷ್ಟೇ.
ಹಾಂ, ಸರಿ.
ಬಾಯ್ ಅಣ್ಣ. ನೋಡಿ, ಅವ್ರು ಯಾರೋ ನನಗೆ ಗೊತ್ತಿಲ್ಲ, ನನಗೆ ಯಾರೋ ಅವ್ರಿಗೆ ಗೊತ್ತಿಲ್ಲ. ಒಟ್ನಲ್ಲಿ ಅವರು ಫೋನ ಹಿಡಿದು ಈ ಕಡೆ ಬಂದಿನಂತ, ಹಳ್ಳಿ ಕಡೆ ಬಂದಿನಂತ ಮಾತಾಡ್ಸಾರಲ್ಲ, ತುಂಬ ಖುಷಿ ಆಗತ್ತಾ. ಅವ್ರು ಅಲ್ಲಿಂದ ಕರೆದ್ರು ಟೆಂಪೋ ನಿಲ್ಲಿಸ್ಬಿಟ್ಟು, ಏಯ್ ಟೆಡಿ ಬೇರ್ ಅಂತ. ಏನು ಮಾಡ್ತೀರಾ? ಇಲ್ಲಿಂದ ಒಂದು ಹದಿನೈದು ಕಿಲೋಮೀಟ್ರ್ ಇರ್ಬೋದು. ಅಲ್ಲಿ ಹೇಳಿದರು ಬರ್ಬೇಕಾದ್ರೆ ನಮ್ಮ ರೋಡಲ್ಲಿದೆ ನಮ್ಮ ಊರು, ಹಾಗೆ ನಮ್ಮ ಊರಿಗೆ ಬಂದು ಹೋಗಿ ಆಯ್ತಂತ ಹೇಳಿದ್ದೀನಿ. ಅಲ್ಲಿ ಹೋಗಿ ಒಂದು ಒಂದು ಗಂಟೆ ಇದ್ದು ನೆಕ್ಸ್ಟ್ ಅಲ್ಲಿಂದ ಕಲಬುರಗಿಗೆ ಹೋಗ್ತೀನಿ. ಕೊನೆಗೂ ಒಬ್ರು ಬಂದರು ನನ್ನ ಪಿಕಪ್ ಮಾಡೋಕ್ಕೆ ಚಳ್ಳಕೆರೆಯಿಂದ. ಅವರು ಫಸ್ಟು ದುಬಾಯಲ್ಲಿ ಕೆಲಸ ಮಾಡ್ತಿದ್ರಂತೆ. ದುಬಾಯಲ್ಲಿ ನಮ್ಮ ವೀಡಿಯೋಸ್ ನೋಡಿ ನೋಡಿ ಇಲ್ಲಿಂದ ದುಬಾಯಿ, ಇಲ್ಲಿಂದ ಇಲ್ಲಿಟ್ಕೊಂಡು ದುಬಾಯಿ ಕೆಲ್ಸಕ್ಕೆ ಹೋಗಿದ್ದಾರಂತೆ. ಈಗ ನಾವು ಹುಮ್ನಾಬಾದಿಂದ ಹರಿಕೆರೆಗೆ ಬಂದಿದ್ದೀವಿ. ಈ ಹರಿಕೆರೆಯಲ್ಲಿ ಫಸ್ಟು ಬರೋದು ನಮ್ಗೆ ಸಿಗೋದೇ ಶಿವ ಟೆಂಪಲ್ಲು. ಮರ ಇದೆ, ಕಾಣಿಸ್ತಲ್ಲ. ಅಣ್ಣ ನಿಮ್ಮ ಹೆಸ್ರು? ನಿಮ್ಮ ಹಾಂ ನಿಮ್ಮ ಹೆಸ್ರಣ್ಣ?
ಅಭಿಷೇಕ.
ಅಭಿಷೇಕ್. ಬರ್ರಿ ಬರ್ರಿ. ಇಲ್ಲಿ ನೋಡಿದ್ರಲ್ಲ, ಇದೇ ನೀವು ಕಾಣಿಸ್ತಾರ ಶಿವ ಟೆಂಪಲ್. ಎಷ್ಟು ವರ್ಷ ಆಯ್ತು ನಾನು ಗುಡಿ ಕಟ್ಟಿ?
ಇಪ್ಪತ್ತ ಮೂರು ನಾಲ್ಕು ವರ್ಷ.
ಇಪ್ಪತ್ತು ಇಪ್ಪತ್ನಾಲ್ಕು ವರ್ಷ.
ನಾಲ್ಕು ವರ್ಷ ಬರ್ರಿ.
ಇದನ್ನು ಬೀದರ್ ಬರೋ ಮುನ್ಬಾಗಿಲು ಅಂತಾರೆ. ಬೀದರ್ಗೆ ಬರೋಕ್ಕಿಂತ ಮುಂಚೆ ಇಲ್ಲಿಂದಾನೇ ಎಲ್ಲ ಹೋಗ್ಬೇಕಲ್ಲ, ಇದೇ ಬೀದರಿಂದ ಮುನ್ಬಾಗಿಲು ಅಂತ ಹೇಳ್ತಾರೆ. ಹಂಗಂತ ಅಣ್ಣ ಹೇಳ್ತಾಯಿದ್ರು, ಅದನ್ನ ನಾನು ಹೇಳ್ತಾ ಇದ್ದೀನಿ.
ನಮಸ್ಕಾರ ಸರ್.
ನಮಸ್ಕಾರ ಸರ್. ನಮಸ್ಕಾರ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಭಕ್ತರಾಜ್ ಚಿತಾಪುರಿ ಅಂತ ಹೇಳಿ.
ಹಾಂ, ಈ ದೇವಸ್ಥಾನ ಯಾವಾಗ ಸ್ಥಾಪನೆ ಆಗಿದೆ?
ಏನ್ರಿ, ಈ ದೇವಸ್ಥಾನ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಪ್ರಾರಂಭ ಆಗಿ ಎರಡು ಸಾವಿರ ಇಸ್ವಿಯಲ್ಲಿ ಇದು ಉದ್ಘಾಟನೆ ಆಯಿತು. ಶಿವನ ಮೂರ್ತಿ ಐವತ್ತೆಂಟು ಅಡಿ ಎತ್ತರದ ಈ ಒಂದು ಭವ್ಯ ಬೃಹದಾಕಾರದ ಮೂರ್ತಿಯನ್ನು ಈ ನಮ್ಮ ಕಲ್ಯಾಣ ಕರ್ನಾಟಕ ಪ್ರದೇಶದಲ್ಲಿ ಒಂದು ಪ್ರಸಿದ್ಧವಾದಂಥ ಈ ಒಂದು ಸ್ಥಳ ಏನ್ರಿ, ಆ ಬಹಳ ಸುಂದರವಾಗಿ ಅಂದ ಕರ್ನಾಟಕದಲ್ಲಿ ಮೂರನೇ ಮೂರ್ತಿ ಇದಾಗಿದ್ದು ನೋಡಲಿಕ್ಕೆ ಕಣ್ಮನ ಸೆಳೆಯುತ್ತದೆ.
ಹಾಂ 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 ಹಾಂ
ಹಾಗೆಯೇ ಆಂಧ್ರ, ಕರ್ನಾಟಕ, ಮಹಾರಾಷ್ಟ್ರ, ತೆಲಂಗಾಣ ಹ ನಾಲ್ಕೈದು ರಾಜ್ಯಗಳ ಜನ ಈ ಭಾಗದಲ್ಲಿ ಹೋಗಿ ಬರುವಾಗ ದೇವರ ದರ್ಶನ ಪಡೆದು ಪುನೀತರಾಗ್ತಾರೆ.
ಹಾಂ.
ಪ್ರತಿ ವರ್ಷ ಮಹಾಶಿವರಾತ್ರಿಯಂದು ಈ ಕೈಲಾಸನಾಥೇಶ್ವರರ ಜಾತ್ರೆ ಬಹು ವಿಜೃಂಭಣೆಯಿಂದ ಆ ಲಕ್ಷಾಂತರ ಜನ ಸೇರಿ ಈ ಒಂದು ಜಾತ್ರೆ ವೈಭವದ ನೆರವೇರ್ತದೆ. ಹಾಗೆಯೇ ಈ ಒಂದು ಪವಿತ್ರ ಸ್ಥಳದ ಜನ ಬರಲಿಕ್ಕೆ ಮತ್ತು ಪ್ರಸಾದ ವ್ಯವಸ್ಥೆ ಮೇಲಿನ ಮೇಲೆ ಪ್ರತಿ ತಿಂಗಳು ವಿಶೇಷವಾದಂಥ ಪೂಜಾ ಕಾರ್ಯಕ್ರಮಗಳು, ಆಮೇಲೆ ಉಚಿತವಾಗಿ ಏನಂದ್ರೆ ಈ ಕಲ್ಯಾಣ ಮಂಟಪ ಅವರವರ ಕಾರ್ಯಕ್ರಮ ಮಾಡಲಿಕ್ಕೆ ಅನುಕೂಲ ಇವು ಟ್ರಸ್ಟ್ ವತಿಯಿಂದ ಮಾಡಿಕೊಳ್ಳಲಾಗ್ತದೆ.
ಇದು ಹಳೆ ಕಾಲದ್ದು ಏನಾನ ಹಿಸ್ಟ್ರಿ ಏನಾನ ಐತೆ?
ಇಲ್ಲಿನ ಹಳೆ ಕಾಲದ ಈ ಸ್ಥಳದಲ್ಲಿ ಏನೂ ಇದ್ದಿಲ್ಲ.
ಹಾಂ
ಆದರೆ ಇದನ್ನು ನಮ್ಮ ಶಿವಪುತ್ರಪ್ಪ ವಾರದಂತಕ್ಕಂಥ ಉದ್ಯಮಿಗಳು ನಮ್ಮೂರಿನವರೇ, ಅವರು ಬೆಂಗಳೂರಿನಲ್ಲಿ ತಮ್ಮ ಉದ್ಯಮಿಯನ್ನು ಕೆಲಸವನ್ನು ಮಾಡಿಕೊಂಡು ಅಲ್ಲೇ ವಾಸವಾಗಿದ್ದಾರೆ.
ಹಾಂ ಹಾಂ
ಅವರ ಒಂದು ಸಂಕಲ್ಪದಂತೆ ಇಲ್ಲಿ ಏನಾದರೂ ನನ್ನ ಊರಿನಲ್ಲಿ ಒಂದು ಗುರುತು ಇರುವ ಹಾಗೆ ಒಂದು ಕಾರ್ಯವನ್ನು ಮಾಡಬೇಕು ಅಂತಕ್ಕಂಥ ಘನ ಉದ್ದೇಶ ಇಟ್ಕೊಂಡು ಈ ಬೃಹದಾಕಾರ ಐದು ಫೀಟಿನ ಒಂದು ಮೂರ್ತಿಯನ್ನು ಮಾಡಬೇಕು ಅಂತಕ್ಕಂಥ ಉದ್ದೇಶ ಇತ್ತು ಅವ್ರದ್ದು.
ಹಾಂ.
ಐದು ಹೋಗಿ ಐವತ್ತೆಂಟು ಅಡಿ ಎತ್ತರದ ಒಂದು ಶಿವನ ಬೃಹದಾಕಾರದ ಮೂರ್ತಿಯನ್ನು ಇವತ್ತು ಈ ಸ್ಥಳದಲ್ಲಿ ನಮಗೆ ನೋಡಲಿಕ್ಕೆ ಸಿಗ್ತದೆ.
ಫಸ್ಟು ಚಿಕ್ಕದಾಗಿ ಐದು ಅಡಿ ಇತ್ತದು.
ಐದು ಅಡಿ ಮಾಡಬೇಕಂತ ಅವ್ರ ಉದ್ದೇಶ ಇತ್ತು.
ಹಾಂ, ಅದಕ್ಕಿಂತ ಮುಂಚೆ ದೇವಸ್ಥಾನ ಇತ್ತಾ ಇಲ್ಲ?
ಉದ್ದೇ ಅದು ದೇವಸ್ಥಾನ ಏನಿದ್ದಿಲ್ಲ, ಇಂಥ ಒಂದು ಸ್ಥಳದಲ್ಲಿಂದ ಒಂದು ಐದು ಅಡಿ ಎತ್ತರದ ಒಂದು ಭವ್ಯ ಶಿವನ ಮೂರ್ತಿ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡಿದ್ರು.
ಹಾಂ
ಅದು ಮಾಡ್ತಾ ಮಾಡ್ತಾ ಬೆಂಗಳೂರಿನೆಲ್ಲ ಇಂಜಿನಿಯರ್ಸ್ ಈ ಕಡೆ ಬಂದು ಅದನ್ನು ಕೆದರಿ ತೆಗೆದು ತೆಗೆ ಆಳವಾಗಿ ತೆಗಿತಾ ಹೋದಂಗೆ ಐವತ್ತೆಂಟು ಅಡಿ ಎತ್ತರದ ಈ ಭವ್ಯವಾದ ಮೂರ್ತಿಯನ್ನು ರಚನೆ ಆಗಲಿಕ್ಕೆ ಅಂತಂದ್ರೆ ಸಾಧ್ಯ ಆಯಿತು.
ಹಾಂ.
ಹ್ಞೂ
ತುಂಬ ಧನ್ಯವಾದಗಳು ಸರ್.
ಹಾಂ, thank you thank you.
ತುಂಬ ದೊಡ್ಡ ಹಿಸ್ಟ್ರಿನೇ ಇದೆ ಹಳೆ ಕಾಲದ್ದು. ಇದು ಗಣೇಶ ದೇವಸ್ಥಾನ, ಇದು ಶಿವನ. ನಾ ಮತ್ತೆ ವಾಪಸ್ ಹಿಂಗೆ.
ನಾನು ಮಾಡಲ ವಿಡಿಯೋ.
ಹರ ಓಂ ಕರ್ಪೂರವರಂ ಕರುಣಾವತಾರಂ ಸಂಸಾರಸಾರಂ ಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಓಂ ಸಹಿತಂ ನಮಾಮಿ. ಕರ್ಪೂರದೀಪಂ ದರ್ಶಯಾಮಿ. ಹರ ಓಂ ಯಜ್ಞೇನ ಯಜ್ಞಮಯಜಂತಸ್ಥಾಂದ್ರವಾಣಿ ತ್ಯಮನ್ಯಾಸಂತೆ ಹಿನಾಕಂ ಹಿಮಾನಂ ಸಚಂತ್ರ ಯತ್ರ ಪೂರ್ವೇ ಸಾಧ್ಯಾ ಸಂತೆ ವಾಗಾರ್ತಿ ಸಂಪೃತ್ಯ ವಾಗಾರ್ತಿ ಜಗತ್ಪತ್ರಂದೇ ಪಾರ್ವತಿ ಪರಮೇಶ್ವರಂ. ಜಯ ಮಂಗಲಂ ಜಯ ನಮಃ ಪಾರ್ವತಿಪತೆ ಶಿವ ಹರ ಮಹಾದೇವ. ಶ್ರೀ ಕೈಲಾಸನಾಥೇಶ್ವರ ಮಹಾರಾಜ್ಯ ಕೇ ಜಯ. ಪಂಚಮುಖ ಪರಮೇಶ್ವರ ಮಹಾರಾಜ್ಯ ಕೇ ಜಯ. ಹರ ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಂ ಮೃತ್ಯೋರ್ಮುಕ್ಷಯಮಾಮೃತಾತ್.
ಕೊನೆಗೂ ದೇವ್ರ ದರ್ಶನ ತಗೊಂಡೆ. ಹಾಗೆ ಅವ್ರು ಚಿಕ್ಕದಾಗಿ ನನಗೆ ಸನ್ಮಾನ ಮಾಡಿದ್ರು, ಈ ಹೂವು ಕಾಯಿ ಕೊಟ್ಟು ಹಾಗೂ ಮತ್ತು ಈ ಟವಲ್ ಕೊಟ್ಟು ಈ ಪೇಟ ಇಟ್ಟರು. ಇವ್ರದ್ದು ಸಂಸ್ಕೃತಿ ಅಂತೆ, ಎಲ್ಲರಿಗೂ ಇದೇ ಥರ ಸನ್ಮಾನ ಮಾಡೋದಂತೆ. ಚೆನ್ನಾಗಿದೆ ಸಂಸ್ಕೃತಿ. ಕೊನೆಗೂ ಇಲ್ಲೊಂದು ಜಾಗಕ್ಕೆ ಹಾಸ್ಟ್ಲಿದೆ ಅಂತೆ. ತುಂಬ ಜನ ಓದೋಕೆ ಬಂದು ಹಾಸ್ಟ್ಲದಲ್ಲಿ ಉಳ್ಕೊತಾರಂತೆ. ಇವಾಗ ಆದಷ್ಟು ಅಲ್ಲಿ ಹಾಸ್ಟ್ಲಿಗೆ ಹೋಗಿ ನಮ್ಮ ಟೆಡಿನ ಹಾಕ್ಕೊಂಡು ಸ್ವಲ್ಪ ಎಂಟರ್ಟೈನ್ಮೆಂಟ್ ಮಾಡೋ ಪ್ಲ್ಯಾನ್ ಇದೆ. ಇವಾಗ ಹಾಕ್ಕೊತೀನಿ ನೋಡೋಣ, ಆದಷ್ಟು ರೆಸ್ಪಾನ್ಸ್ ಸಿಕ್ಕರೆ ನನಗೂ ಖುಷಿನೇ, ಹೋಗ್ತೀನಿ ಹಾಕ್ಕೊಂಡು. ನೆಕ್ಸ್ಟ್ ಕಲಬುರಗಿಗೆ ಹೊಂಟೀವಿ. ಇವ್ರು ಅಲ್ಲಿಗಂಟು ಡ್ರಾಪ್ ಮಾಡ್ತಾರೆ, ಅಲ್ಲಿಂದ ಮತ್ತೆ ವಾಕ್ ಆ್ಯಂಡ್ ಲಿಫ್ಟ್. ನೋಡೋಣ, ಆದಷ್ಟು ಬೇಗ ಕಲಬುರಗಿಗೆ ಹೋಗ್ಬೇಕು. ಫುಲ್ ಮೋಡ, ಫುಲ್ಲು ಮಳೆ ಬರಂಗಿದೆ, ಆದಷ್ಟು ಬೇಗ ಹೋಗ್ಬೇಕು. ಇವತ್ತು ಇಲ್ಲಿ ಬಂದು ಒಂದು ಇತ್ತಾನೆ ಬ್ರೋ ಹಾಸ್ಟೆಲ್ ಅಲ್ಲ, ಹಾಂ ಇವತ್ತೊಂದು ಹಾಸ್ಟೆಲ್ಗೆ ಹೋಗಿದ್ದೆ.
ಹಾಂ ಹಾಂ ಮೊರಾರ್ಜಿ ದೇಸಾಯಿ.
ಅಲ್ಲಂತೂ ತುಂಬ ಖುಷಿ ಆಯಿತು, ಯಾಕಂದರೆ ಮಕ್ಕಳೆಲ್ಲ ಹತ್ರ ಆಟ ಆಡಿ ಆದಷ್ಟು ಖುಷಿ ಮಾಡಿದೆ. ಇವಾಗ ಹೋಗ್ತಾ ಇದ್ದೀವಿ, ಆದಷ್ಟು ಬೇಗ ಲಿಫ್ಟ್ ಸಿಕ್ಬಿಟ್ಟು ಕಲಬುರಗಿಗೆ ಹೋಗ್ಬೇಕು. ಹೇಗೋ ಇವಾಗ ಕಲಬುರಗಿಗೆ ಇನ್ನೂ ನಲ್ವತ್ನಾಲ್ಕು ಕಿಲೋಮೀಟ್ರ್ ಇದೆ, ತುಂಬ ದೂರ ಇದೆ ಅಂತೆ. ಆದಷ್ಟು ಡ್ರಾಪ್ ಸಿಕ್ಕರೆ ನನಗೂ ಈಸಿ, ನೋಡೋಣ ಡ್ರಾಪ್ ಸಿಕ್ಕರೆ ಈಸಿ ಆಗುತ್ತೆ. ಫುಲ್ ಮೋಡ ಅಂತ ಮುಚ್ಕೊಂಡಿದೆ, ಮಳೆ ಬರೋ ಚಾನ್ಸಸ್ ಐತೆ. ಕೊನೆಗೂ ಇಲ್ಲಿ ಪೊಲೀಸರಿದ್ದರು, ಅವರು ನೋಡ್ಬಿಟ್ಟು ಓಕೆ ಆಲ್ the best ಅಂತೇಳಿ ಮುಂದೆ ಕಳಿಸಿದ್ರು. ಯಾಕಂದರೆ ಹೋದ ಸರಿ ಪೊಲೀಸ್ ಮುಂದೆ ಕ್ಯಾಮ್ರಾ ತೆಗಿಯೋದಕ್ಕೆ ಯಾಕಂದ್ಬಿಟ್ಟು ನಾನು ಅವ್ರ ಹತ್ರ ವೀಡಿಯೋ ಮಾಡಿಲ್ಲ. ಇವಾಗ ಜಸ್ಟ್ ಆಯಿತು ಹುಷಾರಾಗಿ ಹೋಗಿ ಬಸ್ಸಲ್ಲಿ ಹೋಗಿ ಅಂತ ಹೇಳಿದ್ರು. ಇಲ್ಲ ಸರ್, ನಾನು ವಾಕನ್ ಲಿಫ್ಟಲ್ಲಿ ಹೋಗ್ಬೇಕಂತ ಹೇಳಿದೆ. ಆಯಿತು ಮುಂದೆ ಡ್ರಾಪ್ ಸಿಗುತ್ತೆ, ನಿಧಾನ ಕೇಳ್ಕೊಂಡು ಹುಷಾರಾಗಿ ಹೋಗಿ ಅಂತ ಹೇಳಿದೆ. ಆಯಿತು ಸರ್ ಅಂತ ಹೇಳಿದ್ದೀನಿ. ನೋಡೋಣ ಮುಂದೆ ಸಿಕ್ಕರೆ ನಮ್ಮ ಅದೃಷ್ಟ, ಸಿಗಲೇಬೇಕು, ಏನೋ ಮಾಡೋಕ್ಕಾಗಲ್ಲ. ಆದರೆ ಇನ್ನೊಂದೇನೆಂದರೆ ಫುಲ್ ಮೋಡ ಫುಲ್ ಮೋಡ ಆಗ್ಬಿಟ್ಟಿದೆ, ಅದೊಂದು ಭಯ ಆಗ್ತಾಯಿದೆ. ಇಲ್ಲಿಂದ ನಲ್ವತ್ತು ಕಿಲೋಮೀಟ್ರ್, ಅಲ್ಲಿಂದ ನಲ್ವತ್ತರಿಂದ ಇನ್ನೊಂದು ನಲ್ವತ್ತಿದೆ. ಅಲ್ಲಿ ಒಬ್ಬರು ಫ್ರೆಂಡ್ ಇದ್ದಾರೆ ಪರಿಚಯ ಆದವರು, ಅವ್ರ ಹತ್ರ ಹೋಗ್ಬಿಟ್ರೆ ಅವ್ರ ಹತ್ರ ಗಾಡಿ ಇದೆ, ಆಮೇಲೆ ಮಿಕ್ಕಿದ ಜಾಗಕ್ಕೆಲ್ಲ ಆರಾಮಾಗಿ ಹೋಗ್ಬೋದು ನಾವು. ಅಣ್ಣ ಓ ಯಾರೋ ಅಣ್ಣ ಸುಮ್ಮನೆ ಕೂಗಿದೆ ನಿಲ್ಸಿದ್ರಪ್ಪ. ಅಣ್ಣ ಎಲ್ಲಿ ಗಂಟೆ ಹೋಗ್ಕತ್ತೀರಿ ಅಣ್ಣ? ಅಣ್ಣ ಎಲ್ಲಿ ಗಂಟೆ ಹೋಗ್ಕತ್ತೀರಿ?
ಕಮಲಾಪುರ ಕಮಲಾಪುರ ಸ್ವಲ್ಪ ದೂರ ಇರ್ತದ.
ಓಕೆ ಅಣ್ಣ, ಕಲಬುರಗಿ ಹೋಗ್ಬೇಕು, ಅರ್ಧ ದಾರಿ ಕೊಟ್ಬಿಟ್ರಿ, ಎಲ್ಲಿಗೆ ಹೋಗ್ತೀರಿ? ಹಾಂ ನಡಿ ಅಣ್ಣ.
ಏನು ಟ್ರಿಪ್ ಇದು?
ಕರ್ನಾಟಕ ಟ್ರಿಪ್ ಅಣ್ಣ.
ಆಲ್ ಓವರ್ ಕರ್ನಾಟಕ ಹೋಗ್ಬೇಕು.
ಹಾಂ ಅಣ್ಣ. ಕೊನೆಗೂ ಇವಾಗ ಪ್ರಸ್ತುತ ಬೀದರಲ್ಲಿ ಫುಲ್ಲು ಮಳೆ, ಇವಾಗ ಸ್ವಲ್ಪ ಕಮ್ಮಿ ಆಗಿದೆ. ಆದರೆ ಮಳೆ ಬರಲಿ ಪಾಪ, ಅವ್ರಿಗೂ ಹೊಲ ಎಲ್ಲ ಇದು ಮಾಡ್ತಾವ್ರಲ್ಲ, ಬರಲೇಬೇಕು ಮಳೆ. ಜಗ್ಗಿ ದಿನ ಆಯ್ತಲ್ಲ ಮಳೆ ಬಂದಣ್ಣ?
ಏನಂದ್ರೆ?
ಮಳೆ ಬಂದು ಜಗ್ಗಿ ದಿನ ಆಯ್ತಲ್ಲ?
ಹಾಂ,
ಮಳೆ ಬರ್ತಾ ಇದೆ, ಇವಾಗ ಸ್ವಲ್ಪ ನಿಂತಿದೆ, ಅವಾಗೆ ಜೋರಾಗಿ ಬಂತು, ಇವಾಗ ಮತ್ತೆ ಸ್ವಲ್ಪ ಕಮ್ಮಿ ಆಗಿದೆ, ಹೋಗ್ತಾ ಇದ್ದೀವಿ ನೋಡೋಣ. ಹ್ಮ್ ಈ ಕಡೆ ಜಾಸ್ತಿ ಏನ್ ಬಿತ್ತದಣ್ಣ?
ತೊಗರಿ ತೊಗರಿ.
ತೊಗರಿ. ಹಾಂ ಪರವಾಗಿಲ್ಲ ಅಣ್ಣ, ನೀರಾವರಿ ಐತೆ ಈ ಕಡೆ ಎಲ್ಲ ಜಲ್ದಿ.
ನೋಡಿ ಫುಲ್ಲು ಮಳೆ, ಆದ್ರೆ ಇವಾಗ ಕಮ್ಮಿ ಆಗಿದೆ. ಕೊನೆಗೂ ನನಗೆ ಇವಾಗ ಹತ್ತು ಕಿಲೋಮೀಟರ್ ಅಷ್ಟೇ ಡ್ರಾಪ್ ಸಿಕ್ತು. ಇನ್ನ ಮೂವತ್ತು ಕಿಲೋಮೀಟರ್ ಇದೆ ಕಲಬುರಗಿಗೆ. ಸದ್ಯಕ್ಕೆ ಮಳೆ ನಿಂತಿದೆ, ಇಷ್ಟೊತ್ತು ಮಳೆ ಹೊಡಿತಾ ಇತ್ತು. ಯಾಕಂದ್ರೆ ಈ ಕಡೆ ಕಂಪಲ್ಸರಿ ಮಳೆ ಬೇಕೇ ಬೇಕು. ಇವಾಗ ನೋಡೋಣ, ಇಲ್ಲಿಂದ ಮೂವತ್ತು ಕಿಲೋಮೀಟರ್ ಇದೆ. ಡ್ರಾಪ್ ಆದಷ್ಟು ಬೇಗ ಸಿಕ್ಕರೆ ಒಳ್ಳೇದು, ಯಾಕಂದ್ರೆ ಟೈಮ್ ಆಯಿತು. ಸಂಜೆ ಆಗಿದ ತಕ್ಷಣ ನೈಟು ತುಂಬ ಡೇಂಜರ್. ಡೇಂಜರ್ ಅನ್ನೋದಕ್ಕಿಂತ ನಾವೊಂದು ಸ್ಥಳಕ್ಕೆ ಸೇರಿದ್ರೆ ನಮಗೂ ಸೇಫ್. ನಮ್ಮ ಮನೇಲಿ ಹೇಳಿದ್ದಾರೆ ಆರು ಗಂಟೆ ಏಳು ಗಂಟೆ ಆಗ್ತಾ ಒಂದು ಜಾಗ ಸೇರ್ಬಿಡು, ಎಲ್ಲಿ ಇದು ಮಾಡೋಣ ಅಂತ. ಅದಕ್ಕೆ ನಾನು ನನ್ನ ಲೆಕ್ಕಾಚಾರ ಮಾಡಿದ್ರೆ ನಮ್ಮ ಫ್ರೆಂಡ್ ಹತ್ರ ಹೋಗೋಕ್ಕೆ ಎಪ್ಪತ್ತು ಕಿಲೋಮೀಟರ್ ಇದೆ ಟೋಟಲ್. ಎಪ್ಪತ್ತು ಕಿಲೋಮೀಟ್ರ್ ಡೌಟು. ಇಲ್ಲಿಂದ ಕಲಬುರಗಿಗೆ ಜಲ್ದಿ ಸಿಕ್ಕರೆ ಈಸಿ ಆಗುತ್ತೆ, ಇಲ್ಲ ತುಂಬ ಕಷ್ಟ ಆಗುತ್ತೆ. ಓ ನನಗೊಂದು ಡ್ರಾಪ್ ಅಣ್ಣ, ಯಪ್ಪ ಡ್ರಾಪ್ ಸಿಕ್ತು. ಕೊನೆಗೆ ಒಂದು ಡ್ರಾಪ್ ಸಿಕ್ತು, ಎಲ್ಲಿಗಂತ ಸಿಗುತ್ತೆ ಅಣ್ಣ? ಕಲಬುರಗಿ ಹೋಗ್ತೀರಾ? ಕಲಬುರಗಿ ರೂಟು.
ನೀವು ಎಲ್ಲಿಗೆ ಹೋಗೋದು?
ಹಾಂ, ನಾವು ಕಲಬುರಗಿ ಅಣ್ಣ.
ಕಲಬುರಗಿಯಲ್ಲಿ ಹೋಗ್ತೀವಿ.
ಇಲ್ಲ, ಎಷ್ಟು ಎಷ್ಟು ದೂರ ಹೋಗ್ತೀರಾ ಅಷ್ಟು ಗಂಟೆ ಬಿಟ್ರಣ್ಣ?
ಇಲ್ಲಿ ಕಮಲಾಪುರ ಬಿಡ್ತೀನಿ, ಬಸ್ಸಿಗೆ ಹೋಗ್ಬಿಡ್ರಿ ಆರಾಮ್.
ಇಲ್ಲ ಅಣ್ಣ, ನಾನು ಲಿಫ್ಟಾಗಿ ಹೋಗೋದು. ನಾನು ಕರ್ನಾಟಕ ಟ್ರಿಪ್ ಮಾಡಕತ್ತೀನಿ. ನಾನು ಕೊನೆಗೂ ಕಲಬುರಗಿಯಲ್ಲಿದ್ದೀನಿ. ಕಲಬುರಗಿ ಔಟ್ ಆಫ್ ರಿಂಗ್ ರೋಡಲ್ಲಿದ್ದೀನಿ. ಇವಾಗ ಇಲ್ಲಿಂದ ನಮ್ಮ ಫ್ರೆಂಡ್ ಬಂದ್ಬಿಟ್ಟು ಐವತ್ತೈದು ಕಿಲೋಮೀಟರ್ ದೂರ ಇದ್ದಾರೆ. ಟೈಮ್ ಬೇರೆ ಆಗೋಯ್ತು. ಇವಾಗ ನೋಡಬೇಕು, ಆ ಕಡೆ ರೂಟ್ ಗೊತ್ತಾಗ್ತಾಯಿಲ್ಲ. ಆದಷ್ಟು ಬೇಗ ಆ ಕಡೆ ಬೈಕ್ ಸಿಕ್ಕಿದ್ರೆ ಹೋದ್ರೆ ನನ್ನ ಅದೃಷ್ಟ. ಹೋಗೋಷ್ಟು ನನಗೆ ಗೊತ್ತಿದ್ದಂಗೆ ಬೈಕ್ ಲಿಫ್ಟ್ ಸಿಕ್ಕಿದ್ರೆ ಈಸಿ ಆಗುತ್ತೆ, ಲಿಫ್ಟ್ ಸಿಕ್ಕಿಲ್ಲ ತುಂಬ ಕಷ್ಟ ಆಗುತ್ತೆ. ಇವಾಗ ಅಂತ ನಾನು ಮೈನ್ ಸಿಟಿಯಲ್ಲಿದ್ದೀನಿ. ಇಲ್ಲಿ ಬೇರೆ ಕರೆಕ್ಟಾಗಿ ರೂಟ್ ಗೊತ್ತಿಲ್ಲ ನನಗೆ. ಹೇಗೂ ಅನ್ಎಕ್ಸ್ಪೆಕ್ಟೆಡ್ ಆಗಿ ಇಲ್ಲಿ ಒಬ್ರು ಫ್ರೆಂಡ್ ಮಾಡ್ಕೊಂಡೆ. ಒಬ್ರು ಫ್ರೆಂಡಿಂದ ಇಪ್ಪತ್ತರಿಂದ ಮೂವತ್ತು ಜನ ಫ್ರೆಂಡ್ ಆದ್ರು. ಹಾಗೆ ಒಬ್ರು ಬರ್ಡೇ, ಹಾಗೆ ಎಲ್ಲರೂ ಸೇರಿದ್ದಾರೆ. ಅಣ್ಣ ನಿಮ್ಮ ಹೆಸರು?
Pavan Kumar. Hi.
Pavan Kumar. ಅಣ್ಣ ನಿಮ್ಮ ಹೆಸರು? ಬ್ರೋ ನಿಮ್ಮ ಹೆಸರು ಹೇಳಿ, ಮಾತಾಡಿ ಬ್ರೋ. ಬ್ರೋ ನಿಮ್ಮ ಹೆಸರು?
ಸನ್ನಿ.
ನಿಮ್ಮ ಹೆಸರು ಬ್ರೋ? ನಿಮ್ಮ ಹೆಸರು?
ಶಶಾಂಕ್.
ಓ ಇವರು ಬರ್ಡೇ ಬಾಯ್ ಪೃಥ್ವಿಯವರು. ಅಣ್ಣ ನಿಮ್ಮ ಹೆಸರು? ಅದೇ ನಿಮ್ಮ ಹೆಸರು ಅಣ್ಣ? ಜಗದೀಶ್. ಬ್ರೋ ನಿಮ್ಮ ಹೆಸರು? ಬ್ರೋ ಇನ್ನು ಒಬ್ರಿದ್ದಾರೆ. ಬ್ರೋ ನಿಮ್ಮ ಹೆಸರು?
ಓಂ ಪ್ರಕಾಶ್.
ಓಂ ಪ್ರಕಾಶ್. ಇಷ್ಟೇ ಜನ ಬ್ರೋ? ಹಾಂ ರೆಡಿ ಅಣ್ಣ. ಎಷ್ಟು ಒಂದೇ ಕೇಕ್ ತಂದಿರಣ್ಣ?
ಹಾ ಅಣ್ಣ, ಎರಡು. ನೀಲ್ಕಂಠ್.
ಓಯ್ ಇಲ್ಲೊಬ್ರು ಮರ್ತುಬಿಟ್ಟಿದ್ದೆ, ನೀಲ್ಕಂಠ ಅವ್ರು ಹೇಗೆ ಎವ್ರಿ ಸೀಸನ್ ಬಿಗ್ ಬಾಸ್ ನೋಡ್ತಾರಂತೆ.
All the best bro.
ಹಾ thank you. Prank Kannadiga bro. ಓ ಇಲ್ಲಿ ಶಾಲು ಎಲ್ಲ ತಂದವ್ರೆ. ಕೇಕ್ ಸಣ್ಣದ ಬ್ರೋ? ಬ್ರೋ ಕೇಕ್ ಸಣ್ಣದು, ಪಾರ್ಟಿ ದೊಡ್ಡದು ಬ್ರೋ.
ಬೈ, ನಿಮ್ದೇ ನೋಡತ್ತೀವಿ ವಿಡಿಯೋ.
ತುಂಬ thanks by. ಇನ್ನೇ ಯಾರಿಗೆ ಬ್ರೋ ವೇಟಿಂಗ್?
ಯಾರಿಲ್ಲ ಬ್ರೋ.
ನಿಮ್ಮ ಹೆಸರು ಬ್ರೋ?
ಏ ಬಿಡು.
ನಿಮ್ಮ ಹೆಸರು ಬ್ರೋ?
ಲಾಗ್ ಅದ ನಿಮ್ಮ ಹೆಸರು?
ನಿಮ್ಮ ಹೆಸರು?
ಪವನ್ ಅಂತ.
ಹಾಂ, ಪವನ್ ಅವರು. ಬ್ರೋ ನಿಮ್ಮ ಹೆಸರು? ನಿಮ್ಮ ಹೆಸರು ಬ್ರೋ ಹೇಳ್ರಿ ಬ್ರೋ, ನಾನು ನಿಮ್ಮ ಅಭಿಮಾನಿ ಇದೀನಿ, ಹೇಳ್ರಿ ಬ್ರೋ, ಹೆಸರು ಹೇಳ್ರಿ ಬ್ರೋ. ಇವಾಗ ಇಲ್ಲಿ ಕೊನೆಗೂ ಸ್ವಲ್ಪ ಜನ ಪರಿಚಯ ಆದ್ರು, ಅವರಂತೂ ನನ್ನ ಇಲ್ಲಿಂದ ಕಳ್ಸಕ್ ಬಂದಿದ್ದಾರೆ. ಹಾಯ್ ಬ್ರೋ, ತುಂಬಾ thanks bro.
Bag ಇಡು ಅಣ್ಣ, ಆರಾಮ್ಸೆ ಬ್ಯಾಗ್ ಇಡು ಅಣ್ಣ, ಇನ್ನ ಬ್ಯಾಗ್ ಇಡು.
ಏ ಇರ್ಲಿ ಇರ್ಲಿ, ಬಸ್ ಒಂದು ಸಿಗ್ಬಲ್ಲೆ, ಮತ್ತೆ ಹಾಕಕ್ ತುಂಬ ತುಂಬಾ ಕಷ್ಟ ಆಗ್ಬಿಡುತ್ತೆ. ಯಾರು ಅದೇ ಹೋಗುತ್ತಲ್ಲ ಬಸ್ಸು?
ನೀವು ಹೊಡಿಬೇಕಲ್ಲ.
ಹಾ, ವಾಡಿಗೆ.
ಬ್ಯಾಗ್ ಇಡು ಅಣ್ಣ, ಅಂಕಸ್ತಾನೆ ಇಲ್ಲಿ ಎರಡು ಅವರ್ಸ್.
ಅಣ್ಣ, ನಿಮ್ ಗಾಡಿ ಬಸ್ ಹತ್ತೈತೆ. ಏ ಎಣ್ಣೆ ತರ ಅಂತ ಅಲ್ಲಿ ತನ.
ಕೊನೆಗೂ ಕಲಬುರಗಿಯಲ್ಲಿ ನನಗೆ ಬಸ್ ಸ್ಟ್ಯಾಂಡಲ್ಲಿ ತುಂಬಾ ಜನ ಪರಿಚಯ ಆದರು, ಹಾಗೆ ಅವ್ರ ಸಪೋರ್ಟ್ ತುಂಬಾ ಸಿಕ್ತು. ಹಾಗೆ ಲಾಸ್ಟ್ಗೆ ನನಗೆ ವಾಡಿಗೆ ಹೋಗೋ ವ್ಯವಸ್ಥೆ ಮಾಡಿಕೊಟ್ರು. ಇಲ್ಲಿ ನಮ್ಮ ಡ್ರೈವರ್ ಅಣ್ಣ, ನಮಸ್ಕಾರ ಅಣ್ಣ, ಹೆಸರು?
ನಮಸ್ಕಾರ ಅಣ್ಣ. ಬಸವರಾಜ.
ಬಸವರಾಜ್ ಅಣ್ಣ. ನಿಮ್ದು ಬ್ರೋ?
ಶರತಣ್ಣ.
ಶರತ್. ನಾ ಇವಾಗ ಹೋಗ್ಕತ್ತೀವಿ. ಅದೇ ಅಣ್ಣ, ಇದು ಗಾಡಿ ಹೆಸರೇನು?
ಎಸ್ ಎಂ ಪಿ ಬೆಂಗಳೂರು ಗಾಡಿ ಅಣ್ಣ.
ಹಾ, ಬೆಂಗಳೂರು ಗಾಡಿ, ಎಸ್ ಎಂ ಪಿ ಗಾಡಿಯಾಗ ಹೋಗ್ಕತ್ತೀವಿ.
ಹ್ಞೂ, S M P.
S M P ಏನು ಹೇಳ್ತೀರಣ್ಣ?
ಅಣ್ಣ ನಮಸ್ಕಾರ ಅಣ್ಣ. ನಾವು ಯೂಟ್ಯೂಬಲ್ಲಿ ಒಮ್ಮೆ ಒಮ್ಮೆ ನೋಡಿ ನೋಡಿಲ್ಲ, ಗೊತ್ತಿಲ್ಲ ನಮ್ಗೆ ಅಷ್ಟೇ.
ಹಾಂ ಹಾಂ
ನಾವು ಡ್ರೈವರ್ ಅಷ್ಟೇ, ನಮ್ದು ಏನು ಗೊತ್ತಿಲ್ಲ. ಅದಕ್ಕಾಗಿ ಸುಮ್ಮನೆ ನೀವೆಲ್ಲ ಈ ಥರ ನಮ್ಮ ನಮ್ಮ ಫ್ರೆಂಡ್ ಎಲ್ಲ ಹೇಳಿದ್ರಲ್ಲ, ಅವಾಗ ನಮ್ಗೆ ಒಂದು ಎಕ್ಸಾಕ್ಟ್ ಖುಷಿ ಭಾರಿ ಆಗತ್ತದ.
ಹಾಂ ಹಾಂ
ಮತ್ತು ಮೇಲೆ ಮೇಲಾಗಿ ನಮ್ಮ ಗಾಡಿ ಮಾಲಕರು ಐತರಿ ಎಸ್ ಎಂ ಪಿ ಅಂತೇಳಿ.
ಹಾಂ
ನಮ್ಮ ನಮ್ಮ ಗಾಡಿಗಳು ಬೆಂಗಳೂರು ಟು ಹೈದರಾಬಾದ, ಕರ್ ಕರ್ನೂಲ್ ಟು ಗುಲ್ಬರ್ಗ ಓಡ್ತಾವಣ.
ಹಾಂ ಹಾಂ
ನಾ ಈ ಗಾಡಿ ಮೇಲೆ ಡ್ರೈವರ್ ಇದ್ದೀನಣ್ಣ.
ಹಾಂ ನಿಮ್ಮ ನಿಮ್ಮ ಇಡೀ ತಂಡಕ್ಕೆ ನನ್ನ ಕಡೆಯಿಂದ ದೊಡ್ಡ ಸೆಲ್ಯೂಟ್ ಅಣ್ಣ.
ಆಯ್ತಣ್ಣ, ಓಕೆ ಅಣ್ಣ, ನಮಸ್ಕಾರ.
ಇದೇ ಥರ ನೀವು ಚೆನ್ನಾಗಿ ಎಲ್ಲರಿಗೂ ಹೆಲ್ಪ್ ಮಾಡಿರಿ, ಆದಷ್ಟು ನೀವು ಸೇಫ್ ಆ್ಯಂಡ್ ಡ್ರೈವ್ ಮಾಡಿ, ನೀವು ನಿಮ್ಮ ಕುಟುಂಬ ಚೆನ್ನಾಗಿರ್ರಿ ಅಣ್ಣ. ನಮ್ಮಂಥವ್ರಿಗೆ ಯಾರನ್ನ ಡ್ರಾಪ್ ಕೇಳಿದ್ರೆ ಸಪೋರ್ಟ್ ಮಾಡ್ತೀರಿ.
ಆಯ್ತಣ್ಣ, ಆಯ್ತಣ್ಣ.
ತುಂಬ thanks ಆಯ್ತಣ್ಣ. ಇವಾಗ ಇಲ್ಲಿಂದ ವಾಡಿಗೆ ಹೋಗೋದು ತುಂಬ ಕಷ್ಟ ಇತ್ತು, ನಿಮ್ಮ ಸಪೋರ್ಟಿಂದ ಈಸಿ ಆಯಿತು.
ಜಂಪ್ ಅದ ನೋಡ್ರಿ. ಇಲ್ಲಣ್ಣ, ಡ್ರೈವರ್ಗಳು ಡ್ರೈವರ್ ಜೀವನ ಅಟ್ಟೆ ಇರ್ತದೆ.
ಯಾಕೆ ಕೇಳ್ತಲ್ಲ ಅಣ್ಣ,
ಹಾಂ
ಭಾರಿ ಕಷ್ಟ ಅಲ್ಲ ಅಣ್ಣ.
ಹಾಂ, ಭಾರಿ ಕಷ್ಟ ಅಣ್ಣ.
ಹಾಂ,
ನೈಟೆಲ್ಲ ಹೋಗ್ಬೇಕಲ್ಲ.
ಇವಾಗ ಈ ಅಣ್ಣ ಇಲ್ಲಿಂದ ಕರ್ನೂಲ್ಗೆ ಹೋಗ್ತವ್ರೆ. ಪಾಪ ರಾತ್ರಿ ಎಲ್ಲ ಡ್ರೈವಿಂಗ್ ಅಂದರೆ ಸುಮ್ಮನೆ ಅಲ್ಲ, ಪಾಪ ಅವ್ರ ಜೀವನ ಹೇಳಲೇಬಾರ್ದು ಆ ಥರ ಡ್ರೈವಿಂಗ್ ಫೀಲ್ಡ್ ಅಲ್ಲ ಅಣ್ಣ, ಭಾರಿ ಕಷ್ಟ ಅಲ್ಲ ಅಣ್ಣ.
ಹಾಂ ಹೌದಣ್ಣ, ಭಾರಿ ಕಷ್ಟ ಅಣ್ಣ ಡ್ರೈವಿಂಗ್.
ಕಷ್ಟ ಅನ್ನೋದಕ್ಕಿಂತ ಯಾವ ಟೈಮಲ್ಲಿ ಏನಂದರೆ, ಆದರೆ ಎಲ್ಲ ಟೈಮ್ ಒಳ್ಳೇದಾಗಲಿ, ಆದರೆ ಎಲ್ಲ ಟೈಮ್ ನಮ್ಮಾಗಿರಲ್ಲ. ಆದರೆ ಇವ್ರ ಜೀವನನೇ ಡ್ರೈವಿಂಗ್ ಅಂತ ಬಂದಾಗ ಎಲ್ಲ ಡ್ರೈವ್ ಮಾಡಬೇಕಾಗುತ್ತೆ ಅಣ್ಣ. ನಿಮಗೆ ಕನಸು ಅಂಬಾದು ಏನಿರಕ್ಕಿಲ್ಲ ಅಣ್ಣ, ಬರೀ ಇವಾಗ ಗಾಡಿ ಓಡಿಸ್ತಾರಲ್ಲ.
ಅಣ್ಣ ಕನಸು ಐತೆ ಅಣ್ಣ ನಮ್ದು.
ಹಾಂ
ಎಲ್ಲ ಕಷ್ಟ ಅದು ಐತಲ್ಲ ಅಣ್ಣ, ಎಲ್ಲ ಮನೆಯಲ್ಲಿ ಪ್ರಾಬ್ಲಮ್ ಆಗೈತೆ.
ಹಾಂ ಹಾಂ
ಕಷ್ಟ ಕಷ್ಟ ಇರೋ ಕಷ್ಟ ಪಡ್ಬೇಕಲ್ಲ ಅಣ್ಣ, ಕಷ್ಟ ಪಡ್ಲಿಕ್ಕೆ ಹೆಂಗ ಜೀವನ ನಡೀತೆ.
ಅಣ್ಣ ನಿಮ್ಮ ವಯಸ್ಸಣ್ಣ?
ಅಣ್ಣ ನಂದು ನಲ್ವತ್ತಾರು ವಯಸ್ಸು.
ಅಣ್ಣಗೆ ಇವಾಗ ನಲ್ವತ್ತಾರು ವಯಸ್ಸು. ಊರಣ್ಣ?
ಊರಣ್ಣ ನಮ್ಮ ಸಿಂದಗಿ ತಾಲೂಕು ಹಿಕ್ಕನಗುತ್ತಿ, ಹಿಕ್ಕನಗುತ್ತಿ
ಹಾಂ, ಶಿವಗಂಗೆ ತಾಲೂಕು, ಡಿಸ್ಟಿಕ್ ಯಾವ್ದು ಬರುತ್ತಣ್ಣ?
ಬಿಜಾಪುರ ಬರ್ತಾನೆ.
ಬಿಜಾಪುರ.
ಹ್ಞೂ ಬಿಜಾಪುರ ಬರ್ತಾನೆ,
ಬಿಜಾಪುರ ಬಂದ್ಬಿಟ್ಟು ಡಿಸ್ಟಿಕ್ಕು, ಅಲ್ಲಿ ತಾಲೂಕು
ಸಿಂದಗಿ ತಾಲೂಕು. ಹ್ಞೂ ನಮ್ಮೂರ ಹೆಸರು ಹಿಕ್ಕನಗುತ್ತಿ.
ಇಕ್ಕಿನಗುತ್ತಿ ಅವ್ರ ಊರ ಹೆಸರು. ನೋಡೋಣ, ಬಿಜಾಪುರ್ಗೆ ಹೋದಾಗ ಆದಷ್ಟು ನಿಮ್ಮ ಹಳ್ಳಿಗೆ ಹೋಗಿ ಟ್ರೈ ಮಾಡ್ತಾಣ.
ಬರ್ರಿ ಅಣ್ಣ, ಬರ್ರಿ ಅಣ್ಣ, ನಾವು ನಮ್ಮ ನಮ್ಮೂರಿಗೆ ಸ್ವಾ ಸುಸ್ವಾಗತ ಅಣ್ಣ ನಿಮಗೆ.
ಯಾ ಬೆಂಕಿ ಬೆಂಕಿ.
ಬಂದ್ರೆ ನಿಮಗೆ ಸುಸ್ವಾಗತ ಇಡ್ತೀವಣ್ಣ ನಾವು ನಮ್ಮೂರಲ್ಲಿ.
ಏ
ಬರ್ರಿ ಅಣ್ಣ.
ಮದುವೆ ಆಯ್ತಣ್ಣ?
ಹಾಂ ಮದುವೆ ಐತಣ್ಣ,
ಮಕ್ಕಳಣ್ಣ?
ಒಂದು ಹೆಣ್ಣು ಎರಡು ಗಂಡನು.
ಹಾಂ, ಸಾಲಿ ಹೋಗ್ಕತ್ತಾರಣ್ಣ?
ಹ್ಞೂ ಸರಿ ಹೋಗುತ್ತೆ.
ಓದ್ಸ್ರಣ್ಣ.
ಇದೆಲ್ಲ ಜೀವನ ಅವ್ರ ಕಲ್ಯಾಣ ಮಾಡಿದಣ್ಣ.
ಹಬ್ಬ.
ಎಲ್ಲ ನಾವು ಆಯ್ತಲ್ಲ ಗಾಡಿ ನನ್ನ ಮಕ್ಕಳ ಅವ್ರಿಗೆ ಒಂದು ಒಳ್ಳೆ ಜೀವನ ಕೊಟ್ಬಿಟ್ಟು ಸಾಕು, ನನ್ನ ಜೀವನ ಸಾರ್ಥಕ ಆಗುತ್ತೆ.
ಕೊನೆಗೂ ಇನ್ನ ಒಂದು ಐದರಿಂದ ಹತ್ತು ಕಿಲೋಮೀಟರ್ ಇದೆ ನಮ್ಮ ಸ್ಟಾಪ್ಗೆ. ಕೊನೆಗೂ ನಮ್ಮ ಡ್ರೈವರನ್ನ ಇಲ್ಲ ಅಂದ್ರೂ ಎಷ್ಟು ಒಂದು ಇಪ್ಪತ್ತು ವರ್ಷ ಮೇಲೆ ದಾಟಿರ್ಬೋದಣ್ಣ ನಿಮ್ಮ ಡ್ರೈವಿಂಗ್ ಎಕ್ಸ್ಪೀರಿಯನ್ಸು?
ಎರಡು ಸಾವಿರ ಒಂಬತ್ತು ಅಣ್ಣ.
ಎರಡು ಸಾವಿರದ ಒಂಬತ್ತು ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ವರ್ಷದಿಂದ ಗಾಡಿ ಓಡಿಸ್ತವ್ರೆ. ಇವಾಗ ಇವರು ದಿನಕ್ಕೆ ಎಷ್ಟು ಅವರ್ ನಿದ್ದೆ ಮಾಡ್ತಾರೆ ಅಂದರೆ ಬರೀ ನಾಲ್ಕು ಅವರ್ ನಿದ್ದೆ ಮಾಡ್ತಾರೆ. ಇನ್ನು ಮಿಕ್ಕಿದ್ದು ಎಲ್ಲ ಟೈಮ್ ಗಾಡಿ ಓಡಿಸ್ತಾ ಇರ್ತಾರೆ. ನೋಡಿ ಇವಾಗ ಎಲ್ಲಿಗೆ ಹೋಗ್ತಾರದಣ್ಣ?
ಕರ್ನೂಲು ಅಣ್ಣ, ಕರ್ನೂಲು
ಕಾ ಹಾಂ ಇವಾಗ ಇಲ್ಲಿಂದ ಕರ್ನೂಲ್ಗೆ ಹೋಗ್ತವ್ರೆ. ಮತ್ತೆ ಕರ್ನೂಲ್ಗೆ ಹೋಗೋಷ್ಟೇ ಬೆಳಿಗ್ಗೆ ಮೂರು ಗಂಟೆ, ಅಲ್ಲಿಂದ ಮೂರು ಗಂಟೆಯಿಂದ ಆರು ಗಂಟೆ ಗಂಟ ನಿದ್ದೆ ಮಾಡ್ತಾರಂತೆ. ಆಮೇಲೆ ಅಲ್ಲಿಂದ ಆರು ಗಂಟೆಯಿಂದ ಮತ್ತೆ ಅಲ್ಲಿಂದ ಲೋಡ್ ಹಾಕ್ಕೊಂಡು ಮತ್ತೆ ಈ ಕಡೆ ಎಲ್ಲಿಗಣ
ಮೂರು ಗಂಟೆ ಮತ್ತೆ ಒಳ್ಳೆ ಸಾಯಂಕಾಲ.
ಡಿಸ್ಟಿಕ್ ಯಾವ್ದಣ್ಣ?
ಹಾಂ ಇಲ್ಲೇ ಗುಲ್ಬರ್ಗ ಅಣ್ಣ.
ಡಿಸ್ಟಿಕ್ ಹಾಂ ಮತ್ತೆ ಗುಲ್ಬರ್ಗ ಬರೋಷ್ಟಕ್ಕೆ ಮೂರು ಗಂಟೆ ಸಂಜೆ. ಮತ್ತೆ ಸಂಜೆ ಮೂರು ಗಂಟೆ ಆದ್ರಣ್ಣ
ಆಯ್ತು, ನಾವು ಆರು ಗಂಟೆ ತನಕ ಮಾಡ್ಕೋತೀವಿ ಅಣ್ಣ
ಮತ್ತೆ ಸಂಜೆ ಮೂರು ಗಂಟೆಗೆ ಬಂದು ಆರು ಗಂಟೆಗೆ ಮತ್ತು ಆರು ಗಂಟೆಗೆ ಮತ್ತೆ ಲೋಡು ಮಾಡಿ ಮತ್ತೆ ಆರು ಗಂಟೆಯಿಂದ ಮತ್ತೆ ರಿಟರ್ನ್ ಈ ಕಡೆ.
ಡೈಲಿ.
ಈ ಥರ ಪಾಪ ಅಣ್ಣನ ಜೀವನ ಇನ್ನೂ ಇದರಲ್ಲಿದೆ. ಇದೆಲ್ಲ ಯಾರಿಗೋಸ್ಕರ ಮಾಡ್ತಾರದಂದ್ರೆ ಅವ್ರ ಮಕ್ಳಿಗೋಸ್ಕರ. ಫಸ್ಟು ಅವ್ರ ಫ್ಯಾಮ್ಲಿಗೋಸ್ಕರ ಮಾಡಿದ್ರಂತೆ, ಅದೇ ಅಮ್ಮ ಅಕ್ಕನಿಗೋಸ್ಕರ. ಇವಾಗ ಫುಲ್ ಅವ್ರ ಮಕ್ಕಳು ಓದೋದಕ್ಕೋಸ್ಕರ. ನಾನು ಕೆಟ್ಟರು ಪರವಾಗಿಲ್ಲ, ನನ್ನ ಮಕ್ಕಳು ಓದ್ಬಿಟ್ಟು ಚೆನ್ನಾಗಾಗಲಿ ಅಂತ ಅವ್ರು ಮಾಡ್ತಾರದು. ಈ ವಿಡಿಯೋ ಅವ್ರ ಮಕ್ಕಳು ನೋಡ್ತಾರಲ್ಲ ಗೊತ್ತಿಲ್ಲ, ಆದಷ್ಟು ಜಲ್ದಿ ಓದ್ಕೊಂಡು ಒಳ್ಳೆ ಕೆಲಸ ತಗೊಂಡು ನೀವು ಅಪ್ಪನ ಚೆನ್ನಾಗಿ ನೋಡ್ಕೊಳ್ರಿ. ಎಷ್ಟಣ್ಣ ಏಜು? ನಲ್ವತ್ತ್ಮೂರಲ್ಲ ಅಣ್ಣ?
ನಲ್ವತ್ತಾರು ನಲ್ವತ್ತಾರು.
ಹಾಂ. ಓ ಇವಾಗ ಅಣ್ಣಗೆ ಬಂದ್ಬಿಟ್ಟು ವಯಸ್ಸು ನಲ್ವತ್ತಾರು. ನೋಡೋಣ, ಇನ್ನೊಂದು ಐದು ಕಿಲೋಮೀಟ್ರ್ ಇದೆ, ಆದಷ್ಟು ಜಲ್ದಿ ಹೋಗಿ. ಚಾರ್ಜಿಂಗ್ ಬೇರೆ ಖಾಲಿ ಆಯಿತು, ಫುಲ್ ರೆಸ್ಟ್ ತೊಗೋಬೇಕು ಇವತ್ತಂತೂ, ಫುಲ್ ಟಯರ್ಡು.